ಏನು ನಾನು ಕಂಡಿದ್ದು ಕನಸ? ಅದು ನನಸಾಗಲೇಬೇಕು. ಆಗಲೇ ಈ ಗಜೇಂದ್ರನ ಮನಸ್ಸಿಗೆ ಶಾಂತಿ. ನಿಲ್ಲು ನನ್ನ ಮುದ್ದು ಮನದ ಮದರಂಗಿ, ನಿಲ್ಲು ನನ್ನ ಮನದ ಮುದ್ದುರಂಗಿ, ನಿನಗಾಗಿ ಕಾಯ್ತಿರುವುದು ಈ ದುಂಬಿ.
ಏಯ್, ಯಾವನ ನೀನು? ದಾರಿನಲ್ಲಿ ನಿಂತ್ಕೊಂಡು ಬಾಯಿ ಬಂದಾಗೆಲ್ಲ ಮಾತಾಡ್ತಿದ್ಯಲ್ಲ, ಸುಮ್ನೆ ಒಳ್ಳೆ ಮಾತಿಂದ ದಾರಿ ಬಿಡು.
ಅಲ್ಲಿಂದ ಇಲ್ಲಿಗೆ ಹರಿಸಿ ಬಂದದ್ದು ದಾರಿ ಬಿಡೋದಕ್ಕಿಲ್ಲ, ನನ್ನ ಮನಸ್ಸಿನ ಭಾವನೆಗಳಿಗೆ ಬಿಚ್ಚಿ ಮಾತನಾಡೋದಕ್ಕೆ ಸಹಕಾರ ನೀಡ್ತೀಯ ಚಿನ್ನ.
ಏಯ್, ಏನು ನೀನು ಒಂಟಿ ಹುಡುಗಿ ಸಿಕ್ಕಿದ ಅಂತ ಬಾಯಿ ಬಂದಾಗೆಲ್ಲ ಬೊಗಳ್ತಾ ಇದ್ಯಲ್ಲ? ನೋಡು, ಈ ನಿನ್ ಬಿಹೇವಿಯರ್ ಸ್ವಲ್ಪ ಕೂಡ ಸರಿ ಇಲ್ಲ. ಸುಮ್ನೆ ಒಳ್ಳೆ ಮಾತಿಂದ ದಾರಿ ಬಿಡು ಅಷ್ಟೇ.
ನಿಲ್ಲು ಅಮೃತ, ತೊಟ್ಟ ಛಲ ಇಟ್ಟ ಗುರುನು ಬಿಟ್ಟು ಕೊಡೋಣಲ್ಲ ಈ ಗಜೇಂದ್ರ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ವೃತ್ತಿಯಲ್ಲಿ ಡಾಕ್ಟರ್. ನಾನು ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನೀನು ನನ್ನ ಮದುವೆ ಆಗಿ ನನ್ನ ಹೃದಯದ ರಾಣಿ ನೀನಾಗಬೇಕಷ್ಟೇ.
ಏಯ್ ಹೋಗ. ಮದ್ವೆ ಆಗ್ಬೇಕಾ ನಿನ್ನ? ಹ, ಮದ್ವೆ ಅಂದ್ರೆ ಏನು ಮಕ್ಕಳ ಆಟ ಅಂತ ತಿಳ್ಕೊಂಡಿದ್ಯಾ? ಅಲ್ಲ, ನೀನೊಬ್ಬ ಡಾಕ್ಟರ್ ಅಂತ ಹೇಳ್ತೀಯಲ್ಲ, ಆ ಸ್ಥಾನಕ್ಕಾದ್ರೂ ಸ್ವಲ್ಪ ಮರ್ಯಾದೆ ಕೊಡು. ಒಳ್ಳೆ ಮಾತಿಂದ ನನಗೆ ದಾರಿ ಬಿಡು ಅಷ್ಟೇ.
ಕೂಲ್ ಅಮೃತ, ಕೂಲ್. ಹಾಗ ನೀನು ನನ್ನ ಖಳನಾಯಕನಾಗಿ ಮಾಡ್ತಿದ್ದೀಯ. ನಾನು ನಿನ್ನ ಪ್ರೇಮದಾಸ. ಪ್ರೀತಿಯ ನಿರೀಕ್ಷೆಯಲ್ಲಿ ಸಹನ ಶಾಂತಿಯಿಂದ ಕೇಳ್ಕೊತಿದ್ದೀನಿ. ನನ್ನ ಪರೀಕ್ಷೆ ಮಾಡಬೇಡ. ನನ್ನ ಪ್ರೀತಿಯನ್ನು ಸ್ವೀಕರಿಸಿದರೆ ಸತ್ಕಾರ, ಇಲ್ಲದಿದ್ದರೆ ಬಲಾತ್ಕಾರ ಮಾಡಿದರೆ ಎಷ್ಟು.
ಮುಚ್ಚ ಬಾಯ್ನ. ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯೋ? ಒಲಿದರೆ ನಾರಿ, ಮುರಿದರೆ ಮಾರಿ ಅನ್ನೋದನ್ನ ನೀನು ಮರ್ತ್ಕೊಂಡಿದ್ಯಾ ಅಂತ ಕಾಣಿಸುತ್ತೆ. ನೋಡು, ಹೆಣ್ಣು ಸಹನಾಮೂರ್ತಿಯಿಂದ ಅವಳ ಹತ್ರ ಹೋದ್ರೆ ಅವಳು ಪ್ರೀತಿ ವಿಶ್ವಾಸ ತೋರಿಸ್ತಾಳೆ. ಮಮತೆಯಿಂದ ಅವಳ ಹತ್ರ ಶರಣಾದ್ರೆ ಮಡಿಲಿನ ತಾಯಿ ಆಗ್ತಾಳೆ. ರಕ್ಷಾ ಬಂಧನ ಕಟ್ಟಿ ಸಿಹಿ ತಿನ್ಸಿದ್ರೆ ನೂರ್ ಕಾಲ ರಕ್ಷಾ ಕವಚವಾಗಿ ಅವನ್ನ ಕಾಯ್ತಾಳೆ. ಅಷ್ಟೇ ಅಲ್ಲ ಕಣೋ, ಇಷ್ಟೇ ಇಷ್ಟು ಪ್ರೀತಿ ಕೊಟ್ರೆ ಸರ್ವಸ್ವನೇ ನಿನ್ನಂತವ್ರಿಗೆ ಒಪ್ಪಿಸಿ ಜೀವನ ಸಂಗಾತಿ ಆಗ್ತಾಳೆ. ಹಾಗೇನೆ ನಿನ್ನ ಕಾಮ ದೃಷ್ಟಿಯಿಂದ ಅವಳನ್ನೇನಾದ್ರೂ ನೋಡೋದಕ್ ಬಂದ್ರೆ ನಿನ್ನ ರುಂಡನ ಚೆಂಡಾಡೋ ದುರ್ಗೆ ಆಗ್ತಾಳೆ. ಎಚ್ಚರ.
ಸಬಾಸ್ ತಂಗಿ, ಸಬಾಸ್. ಮಾತನ್ನ ಬಹು ಸೊಗಸಾಗಿ ಆಡ್ತೀಯ. ಹೆಣ್ಣಿನ ಚರಿತ್ರೆಯನ್ನು ಬಿಚ್ಚಿರಂಗೆ ಕಾಣುತ್ತೆ.
ಗಾಂಧಿ ಕಂಡ ಕನಸು ನನಸು ಮಾಡೋ ಇದೆಲ್ಲ ಎಣ್ಣೆ. ಈ ನಿನ್ನ ವೇದಾಂತ ನುಡಿಗಳನ್ನು ಯಾವುದಾದರೂ ಮಹಿಳಾ ಸಂಘ ಸಮಾರಂಭದಲ್ಲಿ ತಿಳಿಸು, ನಾಲ್ಕಾರು ಚಪ್ಪಲನಾದ್ರು ಸಿಗುತ್ತೆ. ಹೇ, ರಂಗೋಲ ಬಿಡೆ ಹೆಣ್ಣು ನೀನು ನನ್ನನ್ನ ಸಂಹಾರ ಮಾಡ್ತೀಯ? ಹೇ, ಇವನು ಮೀಸೆ ಒತ್ತು ತೊಡೆ ತಟ್ಟು ನಂದು ಈ ಗಂಡುಗಳಿನ ಬೃಹನಳಿಯಲ್ಲ, ಕಾಮದಾಹದಿಂದ ಬಳಲ್ತಿರುವ ಮದ.
ನೋಡು, ಹೆಣ್ಣು ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಳಕ್ ಹೋಗ್ಬೇಡ. ಹೆಚ್ಚಿಗೆ ಮಾತಾಡೋದಕ್ ಬಂದ್ರೆ ನಿನ್ನ ಪಾಲಿನ ದುರ್ಗಿ ನಾನಾಗಿ ನಿನ್ನ ಕಾಮದಹನ ನಾನೇ ಎಳಿಸ್ತೇನೆ.
ಹೇ ಹೆಣ್ಣೆ, ಕೊಬ್ಬಿ ಉಬ್ಬಿ ನನ್ನನ್ನ ಕೆಣಕ್ತಿದೀಯ. ಕೆಟ್ಟದನ್ನು ಮಾಡಬಾರದು ಅಂತ ಗಟ್ಟಿ ಮನಸ್ಸು ಮಾಡಿದ್ರು ಕಡಿವಾಣ ಇಲ್ಲದ ಕುದುರೆಯಂತೆ ನನ್ನ ಮನಸ್ಸು ವೇಗವಾಗಿ ಓಡುತ್ತದೆ. ಹೇ, ಬಯಸುವುದನ್ನು ಪಡೆಯುವುದೇ ಈ ಗಜೇಂದ್ರನ ಹುಟ್ಟುಗಳ. ಬಾರೆ.
ದಯವಿಟ್ಟು ನನ್ನನ್ನೇನು ಮಾಡ್ಬೇಡ. ಈ ಸಮಾಜದಲ್ಲಿ ನನ್ನನ್ನ ಶೋಷಿತರೇನ್ ಮಾಡ್ಬೇಡ.
ಕಾಪಾಡಿ ಕಾಪಾಡಿ. ಯಾರೇ ಕಾಪಾಡ್ತಾರೆ? ನಿನ್ನ ಬೇಟೆಯಾಡುವ ಬೇಟೆಗಾರರೇ ಬಂಗಾರದ ಗುಡಿಯ ಬಂಗಾರ.
ಹೇ, ಗಂಡ್ಸರ ಸಾಲ್ದು ಕಣೋ, ಗಂಡ್ಸರೇ ಬೇವ್ರ ಸುರಿದ ಕಣೋ, ಜಲ್ ಸುರಿಸ್ಬಾರ್ದು ಕಣೋ. ಏ ನಿನ್ನ.
ಒಂಟಿಯಾಗಿ ಸಿಕ್ಕವರಿಗಿದೆ ಅಮನಸ್ಸಿಗೆ ವರ್ತಿಸಿ ಈ ಹೆಣ್ಣಿನ ಬಾಳಿಗೆ ಕಲಂಕದ ಕಪ್ಪು ಚುಕ್ಕಿಟ್ಟು ಇವಳ ಬಾಳನ್ನು ಸರ್ವನಾಶ ಮಾಡ್ಬೇಕಂತ ಮಾಡಿದ್ಯೋ? ಹೆಣ್ಣು ಅಂದ್ರೆ ಸುಖ ಕೊಡದ ಭೋಗದ ವಸ್ತು ತಿಳ್ಕೊಂಡಿದ್ಯೋ ನಾಯೇ? ರಾಮ ರಾಜ್ಯದ ಕನಸು ಕಾಣುವ ಎಷ್ಟೋ ಮಂದಿ ಗಂಡು ಕುಲ ನಿನ್ನಂತಹ ನೀತಿಗೆಟ್ಟ ಕಾಮ ಕೌರದಿಂದ ಬೆಂದು ಬೆಸೆತ್ತು ಹೋಗಿದ್ದಾರೆ. ಈ ಜನ್ಮದಲ್ಲಿ ಹೆಣ್ಣು ಹೊಣ್ಣು ಮಣ್ಣು ಎಲ್ಲವೂ ತಾನಾಗೆ ಒಳ ಬರಬೇಕು. ಇದನ್ನು ಬಲವಂತಾಗಿ ಪಡೆಯಲು ಹೋದ್ರೆ ಸುಟ್ಟು ಬೂದಿ ಆಗ್ತೀಯ. ಈ ನಾಡಿನಲ್ಲಿ ಸಹನಾಮೂರ್ತಿ ಹೆಣ್ಮಕ್ಳು ಎಷ್ಟೇ ಇದ್ದಾರೋ, ದುಷ್ಟ ಶಕ್ತಿಯನ್ನು ಮಟ್ಟಾಕುವ ಹೆಣ್ಣು ದೇವತೆಗಳು ಅಷ್ಟೇ ಇದ್ದಾರೆ. ಇದನ್ನ ಮರಿಬೇಡ.
ಏ ರಾಕೇಶ್, ನನ್ನ ಮೇಲೆ ಕೈ ಮಾಡಿ ವೇದಾಂತಿ ತತ್ವ ಬೋಧನೆ ಮಾಡ್ತೀಯಾ? ಈ ಗಜೇಂದ್ರನ ಮೇಲೆ ಕೈ ಮಾಡ್ಬಿಟ್ರಲ್ಲ, ಇದನ್ನ ಪರಿಣಾಮದಿಂದ ಊಹಿಸಲು ಸಾಧ್ಯ.
ಏ ಮುಚ್ಚ ಬಾಯಿ, ಬೋಗಲ ನಾಯಿ ಕಚ್ಚಲ್ಲ ಅಂತ ಚೆನ್ನಾಗ್ ಗೊತ್ತು. ನಿನ್ನಂತಹ ಮನುಷ್ಯತ್ವ ಇಲ್ಲದ ಮೃಗನ ಹೇಗ್ ಪರಿಸ್ಬೇಕಂದ್ರೆ ಗೊತ್ತು. ಸದ್ದು ಮಾಡದೆ ಹೋದ್ರೆ ಸರಿ.
ಏ ರಾಕೇಶ್, ಈ ದಿನ ಗೆದ್ದೆ ಅಂತ ಖುಷಿ ಪಡ್ಬೇಕಣೋ. ನಿನ್ಗಾಯ್ತಾ ಮುಂದೆ ಮಾರಿ ಹಬ್ಬ. ಅಮೃತ, ನೀನ್ ನೋಡ್ಕತ್ತೀನಿ ಕಣೆ, ನೋಡ್ಕತ್ತೀನಿ.
ನಿನ್ನ ತಂತ್ರ ಕುತಂತ್ರ ಏನು ನಡೆಯಲ್ಲ. ಕೆಟ್ಟದನ್ನು ಮಾಡೋದಕ್ಕೆ ಬಿದ್ದರೆ ಕಾಯೋದಕ್ಕೆ ಒಬ್ಬ ಇದ್ದೇ ಇರ್ತಾನೆ. ತೊಲುವ ನಾಯಿನಿಂದ. ಅಮೃತ, ಅವನು ಯಾರೋ ಅಂತ ನಿನಗೆ ಗೊತ್ತಾ? ಅವನು ಯಾರು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಹೆಸರು ಹೇಳ್ತಾನೆ ರಾಸ್ಕಲ್.
ಅವನ ಹೆಸರು ಗಜೇಂದ್ರ ಅಂತ, ನಮ್ಮೂರ್ನವನೇ. ಡಾಕ್ಟರ್. ಇವನ್ನ ತುಂಬಾ ಒಳ್ಳೆಯವನು ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇವನಿಂತ ನೀಚ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಪಾಪ, ನೀವು ನನಗೋಸ್ಕರ ಶರ್ಟ್ ಎಲ್ಲ ಬಿಚ್ಚಿ ಅವನ ಜೊತೆ ಫೈಟ್ ಮಾಡಿದ್ರಿ. ನಿಮ್ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ.
ನಿನ್ನ ಪ್ರೀತಿಗೋಸ್ಕರ ಅಮೃತ, ನಿನ್ನ ಪ್ರೀತಿಗೋಸ್ಕರ. ಅಮೃತ, ಈ ವಿಚಾರ ನಿಮ್ಮ ಮನೆಯವ್ರಿಗೆ ಗೊತ್ತಾಗ್ಲೇಬಾರ್ದು. ಅಕಸ್ಮಾತ್ ಗೊತ್ತಾದ್ರೆ ಏನ್ ಅನಾಹುತ ಆಗುತ್ತೋ. ಆದ್ರಿಂದ ಈ ವಿಚಾರ ಗುಟ್ಟಾಗಿರ್ಲಿ. ಈ ಸಮಾಜದಲ್ಲಿ ಇಂತಹ ದುಷ್ಟ ವಿಷ ಜಂತುಗಳಿಂದ ನಿಮ್ಮಂತ ಹೆಣ್ಮಕ್ಳು ಇವತ್ತು ತಲೆ ತಿರುಗಾಡೋದಕ್ಕೆ ಆಗ್ತಾ ಇಲ್ಲ ಎಂದು ನಮ್ಮ ನಾರಿಯರು ಇಂಥವರ ವಿರುದ್ಧ ಧ್ವನಿ ಎತ್ತಾರೆ. ಅಂದೇ ಇಂಥವರ ಅಟ್ಟಹಾಸ ಮಟ್ಟ ಆಗುತ್ತದೆ. ಆಗ ನಿಮ್ಮಂತ ಅಬಲೆಯರು ದೌರ್ಜನ್ಯದಿಂದ ಮುಕ್ತರಾಗುತ್ತಾರೆ. ಇವತ್ತಿನ ಹೆಣ್ಣು ವರದಕ್ಷಿಣೆ, ಅವಮಾನ, ಕಿರುಕುಳ ಸಹಿಸಲಾರದೆ ಆತ್ಮಹತ್ಯೆ ದಾರಿ ಹಿಡಿತಿದ್ದಾರೆ. ಇದು ಈ ಸಮಾಜದಲ್ಲಿ ಎಂದು ಕೊನೆಗಾಣುತ್ತೋ ನಾಲ್ಕನೇ.
ಅಸ್ತರಿ ಅಮೃತ, ಆ ಗಜೇಂದ್ರ ಇಲ್ಲಿ ತನಕ ಯಾಕೆ ಬಂದಿದ್ದ?
ಅವ್ನ್ ಮೋಸ್ಟ್ಲಿ ನನ್ನನ್ನೇ ಹುಡ್ಕೋ ಬಂದಿದ್ದ ಅಂತ ಕಾಣಿಸುತ್ತೆ. ನಾನು ನಮ್ಮ ಅಣ್ಣನ ಮದ್ವೆಗೆ ಅಂತ ಹೋಗ್ತಿದ್ದೆ, ಆದ್ರೆ ಮತ್ತೆ ದಾರಿನಲ್ಲಿ ಎಲ್ಲ ಅಡ್ಡ ಆಗ್ತಾರೋ ಅಂತ ತುಂಬಾ ಭಯ ಆಗ್ತಿದೆ.
ಭಯ ಪಡುವಾಗತ್ತಿಲ್ಲ ಅಮೃತ, ಅವನಿಗೂ ಕೂಡ ಭಯ ಇದೆ. ನಿನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ನೀವು ಧೈರ್ಯವಾಗಿ ಹೋಗಿದ್ ಬನ್ನಿ.
ಹೌದು ಸರಿ, ಹೇಗಿದ್ರು ಫ್ರೀ ಇದ್ದೀರಲ್ಲ, ಬನ್ನಿ ನಮ್ಮ ಅಣ್ಣನ ಮದ್ವೆ ಮುಗಿಸ್ಕೊಂಡ್ ಬರೋಣ.
ಆಗಲ್ಲ ಅಮೃತ, ಇಂದಿನಿಂದ ನನ್ಗೊಂದಾರ ಟ್ರೈನಿಂಗ್ ಹಾಕಿದ್ದಾರೆ, ಆದ್ರಿಂದ ಮದುವೆಗೆ ಬರಲು ಸಾಧ್ಯವಿಲ್ಲ. ನೀವು ಹೋಗಿ ಮದುವೆ ಮುಗಿಸ್ಕೊಂಡು ಬನ್ನಿ. ಅಮೃತ, ಬೇಜಾರಾಯ್ತಾ ಮದುವೆ ಬರಲಿಲ್ಲ ಅಂತ?
ಇಲ್ಲ ಇಲ್ಲ, ಆ ಥರ ಬಟನ್ಸ್ ಹಾಕೊಳ್ಳಿ ಫಸ್ಟ್.
ಇರ್ಲಿ ಬಿಡಿ, ಮತ್ತೆ ವಿಚಾರ.
ಸರಿ.
ನಗು ನೀ ಯಾಗೆ ಸುಮ್ಮನೆ, ನಗು ಬೆಳಕಾಗಲಿ ಮನೆ, ಕಲ್ಲೆದೆಯಲು ಕಾಮನ ಬಿಲ್ಲು ಮೂಡಿಸುವ ನಿನ್ನ ಗುಟ್ಟೇನು ಏಲು, ಹೋಲಿಕೆ ಇಲ್ಲ ನಿನಗೆ ರೂಪ, ಹೋಲಿಕೆ ಇಲ್ಲ ನಿನಗೆ, ನೀನೇ ಪ್ರಿಯಾಂಕಾ, ಅಮೃತವಲ್ಲಿ ಸಂಜೀವನಿ ಬಲ್ಲಿ.